ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಣ್ಣದ ಲೋಕ ಅನ್ನೋದು ಮಾಯಾಲೋಕ ಇದ್ದಂತೆ ಅಂತಾರಲ್ಲ, ಈ ಮಾತು ನೂರಕ್ಕೆ ನೂರು ಸತ್ಯ. ಇಲ್ಲಿ ಗೆದ್ದವರಿಗಿಂತ ಬಿದ್ದವರೇ ಜಾಸ್ತಿ. ಹೆಸರು ಮಾಡಬೇಕು, ಹಣ ಮಾಡಬೇಕು, ನೇಮು ಫೇಮು ಸಿಗಬೇಕು ಅಂತ ಬಂದ ಅದೆಷ್ಟೋ ಮಂದಿ ಹೇಳ ಹೆಸರಿಲ್ಲದಂತಾಗಿದ್ದಾರೆ. ಬಣ್ಣದ ಬದುಕಿಗೆ ಬರೋದಿಕ್ಕೂ ಮೊದಲು ಲಕ್ಷಾಧಿಪತಿಗಳಾಗಿದ್ದವರು ಸಿನಿಮಾ ಹುಚ್ಚು ಹಿಡ್ಸ್ಕೊಂಡು ಭಿಕ್ಷಾಧಿಪತಿಗಳಾದ ಉದಾಹರಣೆ ಅದೆಷ್ಟೋ ಇದೆ. ಕಲಾದೇವಿಯ ಕೃಪೆ ಇದ್ರೂ ಒಮ್ಮೊಮ್ಮೆ ಅದೃಷ್ಟ ಅನ್ನೋದು ಕೈಕೊಟ್ಟು ಬಿಡುತ್ತೆ. ಅಪ್ಪ ಅಮ್ಮಂದಿರಿಗೆ ಸಿಕ್ಕ ಸಕ್ಸಸ್ ಮಕ್ಕಳಿಗೆ ಸಿಗಲ್ಲ. ಇವತ್ತು ರವಿಚಂದ್ರನ್ ಅವರನ್ನೇ ನೋಡಿ. ರವಿಚಂದ್ರನ್ ಕನ್ನಡದ ಪಾಲಿನ ಎವರ್ಗ್ರೀನ್ ಹೀರೋ. ರವಿಚಂದ್ರನ್ ಮಾಡಿದಂಥ ದಾಖಲೆಯ ಸಿನಿಮಾಗಳನ್ನ ಇನ್ಯಾರಿಂದಲೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕನ್ನಡ ಸಿನಿಮಾ ರಂಗಕ್ಕೆ ಒಂದು ರೀತಿಯಲ್ಲಿ ಶ್ರೀಮಂತಿಕೆ ತಂದ್ಕೊಟ್ಟವರೇ ರವಿಚಂದ್ರನ್. ಆದ್ರೆ ಅವರ ಮಕ್ಕಳಿಗೆ ಸಕ್ಸಸ್ ಸಿಗ್ಲೇ ಇಲ್ಲ. ಇಬ್ರು ಮಕ್ಕಳು ಕೂಡ ಅಪ್ಪನಂತೆ ದೊಡ್ಡ ಸ್ಟಾರ್ ಆಗಬೇಕು ಅಂತ ಕನಸು ಕಟ್ಕೊಂಡ್ ಬಂದ್ರು. ಆದ್ರೆ ಅದ್ಯಾಕೋ ಅದೃಷ್ಟ ಕೈ ಹಿಡಿಲಿಲ್ಲ. ಇಬ್ರು ಕೂಡ ಮೂಲೆ ಗುಂಪಾಗಿ ಹೋದ್ರು. ಇವರಾದ್ರೂ ನಯಾ ಪೈಸೆ ಕಳ್ಕೊಳ್ಳಿಲ್ಲ. ಅಪ್ಪನಂತೆ ಸಿನಿಮಾಗಾಗಿ ಕೋಟಿ ಕೋಟಿ ಸುರಿದು ಬರಿಗೈ ದೊರೆ ಆಗ್ಲಿಲ್ಲ. ಅದೃಷ್ಟ ಪರೀಕ್ಷೆಗೆ ಬಂದ್ರು, ವಾಪಸ್ ಹೋದ್ರು ಅಷ್ಟೇ. ಆದ್ರೆ ಹಿರಿಯ ನಟ ಶ್ರೀನಿವಾಸ್ ಮೂರ್ತಿಯವರ ಮಗ naveen krishna ಸಿನಿಮಾದ ಹುಚ್ಚಿಗೆ ಬಿದ್ದು ಬೀದಿ ಪಾಲಾಗ್ ಹೋದ್ರು. ಅಪ್ಪನಂತೆ ದೊಡ್ಡ ನಟ ಆಗಬೇಕು, ಚಂದನವನದಲ್ಲಿ ಹೀರೋ ಆಗಿ ಮೆರಿಬೇಕು ಅಂತ ಕನ್ಸ್ ಕಂಡಿದ್ದ ನವೀನ್ ತಾವೇ ಒಂದು ಸಿನಿಮಾ ಮಾಡೋದಕ್ಕೆ ಹೋಗಿ ಮನೆ ಮಠ ಎಲ್ಲವನ್ನ ಕಳ್ಕೊಂಡು ನಿಂತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದ ಅಪರೂಪದ ವ್ಯಕ್ತಿತ್ವ ಶ್ರೀನಿವಾಸ್ ಮೂರ್ತಿ ಬಗ್ಗೆ ಯಾರಿಗ್ ಗೊತ್ತಿಲ್ಲ? ಇವರನ್ನ ನೋಡದೇ ಇರೋ ಕನ್ನಡ ಸಿನಿಮಾ ಅಭಿಮಾನಿಗಳೇ ಇಲ್ಲ ಬಿಡಿ. ತಮ್ಮ ಇಡೀ ಜೀವನವನ್ನೇ ಬಣ್ಣದ ಬದುಕಿಗೆ ಮುಡಿಪಾಗಿಟ್ಟವರು ಇವರು. ಇವರ ಮಗನೇ naveen krishna. ನಟನೆ ಅನ್ನೋದು ರಕ್ತಗತವಾಗಿ ಬಂದಿತ್ತು. ಅದ್ಭುತ ನಟನಾ ಚತುರ, ನೋಡೋದಿಕ್ಕೂ ಸ್ಫುರದ್ರೂಪಿ ಚೆಲುವ, ಜೊತೆಗೆ ಅಪ್ಪನ ಹೆಸರು ಬೇರೆ ಇತ್ತು. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಅದೃಷ್ಟ ಅನ್ನೋದು ಒಂದೇ ಒಂದು ಬಾರಿಯೂ ಕೈ ಹಿಡಿಲೇ ಇಲ್ಲ. ನಟನೆ ಗೊತ್ತು, ಬಣ್ಣದ ಬದುಕಿನ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಆದ್ರೂ ಕೂಡ ಅವಕಾಶ ಸಿಗ್ತಾ ಇರ್ಲಿಲ್ಲ. ಸೆಕೆಂಡ್ ಹೀರೋ ಇಲ್ಲ ಹೀರೋಯಿನ್ ಅಣ್ಣ ತಮ್ಮನ ಪಾತ್ರ, ಇಂಥ ಪಾತ್ರಗಳೇ ಸಿಗೋದಕ್ಕೆ ಶುರುವಾಯಿತು. ಯಾರ ಬಳಿ ಅವಕಾಶ ಕೇಳ್ಕೊಂಡು ಹೋದ್ರೂ ಸಹ ನಿಮ್ಮ ಆಕ್ಟಿಂಗ್ ಸೂಪರ್ ಅಂದ್ರೆ ಹೊರತು ಯಾರೊಬ್ರೂ ಕರೆದು ಚಾನ್ಸ್ ಕೊಡ್ಲಿಲ್ಲ. ಇದೇ ಹೊತ್ತಲ್ಲೇ ಕಿರುತೆರೆ ಲೋಕಕ್ಕೆ ಎಂಟ್ರಿ ಕೊಡ್ತಾರೆ. ಆ ಟೈಮ್ನಲ್ಲಿ ಮನೆಯೊಂದು ಮೂರು ಬಾಗಿಲು, ಪ್ರೀತಿಯಿಂದ ಧಾರಾವಾಹಿಗಳಲ್ಲಿ ನಟನೆ ಮಾಡ್ತಾರೆ. ಈ ಎರಡು ಸೀರಿಯಲ್ಗಳು ದೊಡ್ಡ ಹೆಸರು ತಂದ್ಕೊಡುತ್ತೆ. ಹೀಗಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋ ಆಸೆ ಹುಟ್ಕೊಳ್ಳುತ್ತೆ. ಆಗಲೇ ನೋಡಿ ಸೀರಿಯಲ್ ಲೋಕ ಬಿಟ್ಟು ಮತ್ತೆ ಸಿನಿಮಾ ರಂಗದ ಕಡೆ ಮುಖ ಮಾಡಿದ್ದು. ಇಲ್ಲೇ naveen krishna ಎಡವಿದ್ದು, ಜೀವನದಲ್ಲಿ ಬಹುದೊಡ್ಡ ಹೊಡೆತ ತಿಂದಿದ್ದು. ನವೀನ್ ಕೃಷ್ಣಗೆ ಹೀರೋ ಆಗಬೇಕು ಅನ್ನೋ ಕನಸು ಬೆಟ್ಟದಷ್ಟಿರುತ್ತೆ. ಅವಕಾಶ ಸಿಗ್ತಿರ್ಲಿಲ್ಲ.
ಇದೇ ಟೈಮ್ನಲ್ಲಿ ನವೀನ್ ತಾಯಿ ನಾನೇ ಸಿನಿಮಾ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿದ್ರು. ಇದಕ್ಕೂ ಮೊದಲು ಒಂದು ಸಿನಿಮಾ ಮಾಡಿ ಕೈ ಸುಟ್ಕೊಂಡಿದ್ರು. ಮತ್ತೆ ಇನ್ನೊಂದು ಸಿನಿಮಾಗೆ ಹಣ ಹೂಡೋದು ಅಂದ್ರೆ ಹೇಗೆ ಅನ್ನೋ ಯೋಚನೆ ಶುರುವಾಯಿತು. ಆದ್ರೂ ಹೆದರಲಿಲ್ಲ. ದೇವರ ಮೇಲೆ ಭಾರ ಹಾಕಿ ಬೆಳ್ಳಿ ಬೆಟ್ಟ ಅನ್ನೋ ಮನೆಯನ್ನ ಮಾರಾಟ ಮಾಡ್ತಾರೆ. ಆತ್ಮೀಯರೇ, ಅದು ಎರಡ್ ಸಾವಿರದ ಎರಡರ ಟೈಮ್. ಮತ್ತೆ ಸಿನಿಮಾ ಮಾಡೋಣ ಅಂತ ಪ್ಲಾನ್ ರೆಡಿ ಆಗುತ್ತೆ. ಆದ್ರೆ ಹೀರೋ ನಾನಾ ಬೇರೆನಾ ಅನ್ನೋ ಗೊಂದಲ ಶುರುವಾಗಿತ್ತು. ಒಂದ್ ವೇಳೆ ಮತ್ತೆ ನಾನೇ ಹೀರೋ ಆಗಿ ಇಲ್ಲೂ ನಷ್ಟ ಆದ್ರೆ ಕೊನೆವರೆಗೂ ಪಶ್ಚಾತ್ತಾಪ ಪಡಬೇಕು ಅನ್ನೋ ಚರ್ಚೆ ನಡೆಯುತ್ತೆ. ಆದ್ರೆ ಹಿಂದೆ ಮಾಡ್ಕೊಂಡಿದ್ದ ಸಾಲವನ್ನ ಬಹುತೇಕ ತೀರ್ಸಿದ್ರು. ಹೀಗಾಗಿ ಅಷ್ಟೇನೋ ದೊಡ್ಡ ಸಮಸ್ಯೆ ಇಲ್ಲ ಅನ್ನೋ ಮಾತು ತಾಯಿ ಕಡೆಯಿಂದಲೂ ಬರುತ್ತೆ. ಯಾವಾಗ ಅಪ್ಪ ಅಮ್ಮನೇ ಇಷ್ಟು ಧೈರ್ಯ ಕೊಟ್ರು, naveen krishnaನೇ ಹೀರೋ ಅನ್ನೋದು ಕನ್ಫರ್ಮ್ ಆಯಿತು.
ಕಥೆ, ನಿರ್ದೇಶಕರ ಹುಡುಕಾಟ ಶುರುವಾಗುತ್ತೆ.
ಈಗ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿದೆಯಲ್ಲ ಅಮೃತಧಾರೆ ಸೀರಿಯಲ್, ಇದರ ಸ್ಕ್ರಿಪ್ಟ್ ರೈಟರ್ ಮಹೇಶ್ ಕುಮಾರ್ ಅವರೇ ಅಂದು naveen krishna ಅವರ ಸಿನಿಮಾದ ನಿರ್ದೇಶಕರಾಗಿದ್ರು. ಹತ್ತಾರು ಕನ್ಸ್ ಕಟ್ಕೊಂಡಿರೋ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಆಸೆ ಬೇರೆ. ಹೀಗಾಗಿ ಒಂದೊಳ್ಳೆ ಟೈಟಲ್ ಕೊಡಬೇಕು ಅಂತ ನೂರಾರು ಟೈಟಲ್ ಬರೆದಿದ್ರು. ರಾಯಭಾರಿ, ಡಿ ಡ್ರಾಮಾ, ಹೀಗೆ ಹತ್ತಾರು ಟೈಟಲ್ ಹುಡುಕಿದ್ರು. ಆದ್ರೆ naveen krishna ತಂದೆಗೆ ಇದ್ಯಾವುದೂ ಇಷ್ಟ ಆಗ್ಲಿಲ್ಲ. ಸಿನಿಮಾದ ಟೈಟಲ್ ಯಾವತ್ತೂ ಕ್ಯಾಚಿ ಆಗಿರ್ಬೇಕು, ಹೀಗೆಲ್ಲ ಟೈಟಲ್ ಕೊಟ್ರೆ ಜನರು ಮೂಸಿ ನೋಡಲ್ಲ, ಜನರಿಗೆ ಹತ್ತಿರ ಆಗುವಂತ ಟೈಟಲ್ ಹುಡುಕಬೇಕು ಅಂದಿದ್ರು. ಆಗಲೇ ಬಂದಿದ್ದು ಧಿಮಾಕು ಅನ್ನೋ ಟೈಟಲ್. ಈ ಟೈಟಲ್ ಕೇಳಿ ಎಲ್ರಿಗೂ ಇಷ್ಟ ಆಗುತ್ತೆ, ಇದನ್ನೇ ಫಿಕ್ಸ್ ಮಾಡೋಣ ಅಂತಾರೆ. ಆದ್ರೆ ಇಲ್ಲೂ ಹಲವು ಗೊಂದಲ ಶುರುವಾಗುತ್ತೆ. ಇದು naveen krishna ಅವರ ಕನಸಿನ ಸಿನಿಮಾ, ಅದರಲ್ಲೂ ನಮ್ಮದೇ ಪ್ರೊಡಕ್ಷನ್ ಸಿನಿಮಾಗೆ ಧಿಮಾಕು ಅಂತ ಇಟ್ರೆ ಸರಿ ಹೋಗುತ್ತಾ ಅನ್ನೋ ತಲೆ ಬಿಸಿಯಾಗುತ್ತೆ. ಆದ್ರೆ ನಿರ್ದೇಶಕರು ಧಿಮಾಕು ಟೈಟಲ್ ಚೆನ್ನಾಗಿದೆ, ಇದೇ ಇರಲಿ ಅಂತಾರೆ. ರಾಮ್ಜಿ ಕೂಡ ಟೈಟಲ್ ಸೂಪರ್ ಆಗಿದೆ ಅಂದ್ರು. ಕೊನೆಗೆ ಸಿನಿಮಾ ರಿಲೀಸ್ ಆಯ್ತು. ರಿಲೀಸ್ ದಿನ ಕುಟುಂಬಸ್ಥರು, ಸಂಬಂಧಿಕರು, ಸ್ನೇಹಿತರು ಎಲ್ಲರೂ ಬಂದು ಶುಭ ಹಾರೈಸಿದ್ರು. ಆಮೇಲೆ ಸಿನಿಮಾ ನೋಡೋಕೆ ಯಾರೂ ಬರ್ಲಿಲ್ಲ. ಕೊನೆಗೆ naveen krishnaಗೆ ಗೊತ್ತಾಗಿದ್ದು ಏನಂದ್ರೆ ಮಗನ ಸಿನಿಮಾಗೆ ಹೆತ್ತವರು ಲಕ್ಷ ಲಕ್ಷ ಸಾಲ ಮಾಡಿದ್ರು ಅನ್ನೋದು. ಆತ್ಮೀಯರೇ, ಧಿಮಾಕು ಸಿನಿಮಾದಲ್ಲಿ ಹೀರೋಯಿನ್ಗೆ ಅಷ್ಟು ಪ್ರಾಮುಖ್ಯತೆ ಕೊಡಲಿಲ್ಲ, ಅತ್ತೆ ಪಾತ್ರಕ್ಕೆ ಹೆಚ್ಚು ಮಹತ್ವ ಕೊಟ್ಟಿದ್ರು. ಆರ್ ಜೆ ಭವಾನಿ ಅವರನ್ನ ಹೀರೋಯಿನ್ ಆಗಿ ಆಯ್ಕೆ ಮಾಡಿದ್ರು. ಭವಾನಿಯವರು ತೆರೆ ಮೇಲೆ ಅಷ್ಟಾಗಿ ಮಿಂಚಲಿಲ್ಲ. ಆಗಿನ ಕಾಲದಲ್ಲಿ ಅರವತ್ತು ಲಕ್ಷ ರೂಪಾಯಿ ಸಾಲ ಆಗಿತ್ತು. ಅದನ್ನ ತೀರ್ಸೋದಕ್ಕೆ ಹತ್ತು ವರ್ಷ ಇನ್ನಿಲ್ಲದ ಕಷ್ಟ ಅನುಭವಿಸಿದ್ರು. ಅಪ್ಪ ಮಗ ಇಬ್ರು ಸೇರ್ಕೊಂಡು ಸಿನಿಮಾ ಮಾಡ್ತಾರೆ. naveen krishna ಅಂತೂ ಏನ್ ಕೆಲಸ ಸಿಗುತ್ತೋ ಅದನ್ನೆಲ್ಲ ಮಾಡಿದ್ರು. ಆ ಟೈಮ್ನಲ್ಲಿ ಅಕ್ಷರಶಃ ಭಿಕ್ಷುಕರಂತಾಗಿದ್ರು. ಸಿನಿಮಾದ ಹುಚ್ಚು ಎಲ್ಲಿಗೆ ತಂದು ನಿಲ್ಲಿಸುತ್ತೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. naveen krishnaರಂತ ನೂರಾರು ಮಂದಿ ಇದ್ದಾರೆ. ಸಿನಿಮಾ ಮಾಡ್ತೀವಿ ಅಂತ ಬಂದು ಮನೆ ಮಠ ಮಾರ್ಕೊಂಡ ಅದೆಷ್ಟೋ ಮಂದಿ ಇದ್ದಾರೆ. ಬಣ್ಣದ ಲೋಕವೇ ಹಾಗೆ. ಇಲ್ಲಿ ಬೆಳೆದ್ರೆ ಹೀರೋ, ಬಿದ್ರೆ ಝೀರೋ. ನಾವ್ ಅನ್ಕೊಂಡಿದ್ದೆಲ್ಲ ಆಗೋ ಮಾತೇ ಇಲ್ಲ. ಹೀಗಾಗಿ ಬಣ್ಣದ ಲೋಕಕ್ಕೆ ಬರೋರು ಸ್ವಲ್ಪ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.